Hey guys, welcome back to my YouTube channel. So ಇವಾಗ ನಾಗಮಂಗಲ ರೀಚ್ ಆಗಿದ್ದೀನಿ. ಆ್ಯಕ್ಚುಲಿ ಗೈಸ್, ನಾಳೆ ಎಕ್ಸಾಮ್ ಕೂಡ ಇದೆ. ನಮ್ಮ ನಾಗಮಂಗಲದಲ್ಲಿ ಕೋಟೆ ಗಣಪತಿ ನಾಳೆಗೆ ವಿಸರ್ಜನೆ ಮಾಡ್ತಾ ಇರೋದು. ನಮಗೆ ಎಕ್ಸಾಮ್ ಇಲ್ಲ ಅಂದರೆ ಇಲ್ಲೇ ಹೋಗ್ಬೋದಿತ್ತು. ಸೊ ನಾನು ಮಂಡ್ಯ ಹೋಗ್ಬೇಕು ಎಕ್ಸಾಮ್ಗೆ. ಸೊ ಅದಾದಮೇಲೆ ತಿರ್ಗಾ ಮತ್ತೆ ನಾವು ಇನ್ನೊಂದು ಕಡೆ ಪ್ಲ್ಯಾನ್ ಮಾಡಿದ್ದೀವಿ ಈವ್ನಿಂಗು. ಸೊ ಅದು ಕೂಡ ಕಂಟಿನ್ಯೂ ಮಾಡಬೇಕು. ಸೊ ಈ ಬ್ಲಾಗಲ್ಲಿ ಎಲ್ಲ ಕಂಟಿನ್ಯೂ ಮಾಡೋಣ. ಸೊ ಯಾ, ಇವಾಗ ನಾಗಮಂಗಲ ಬಂದಿದ್ದೀನಿ. ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಒಂದು ನಿಮಿಷ ನಿಮ್ಗೆ ತೋರಿಸ್ತೀನಿ. ಇವಾಗ ಮನೆಗೆ ಹೋಗುವ, ಎಕ್ಸಾಮ್ಗೇನು ಪ್ರಿಪೇರ್ ಆಗಿಲ್ಲ. ಪೆಟ್ರೋಲ್ ಹಾಕಿಸ್ಕೊಂಡು ಹೋಗುವ, ಫ್ಯೂಲ್ ಸ್ವಲ್ಪ ಕಮ್ಮಿ ಇದೆ. ಸೊ ಗಾಯ್ಸ್, ಪೆಟ್ರೋಲ್ ಎಲ್ಲ ಹಾಕ್ಸಾಯಿತು. ನಾನು ಸ್ಟಾಪ್ ಕೊಟ್ಟಿದ್ದೀನಿ. ನಮ್ಮ ಅಕ್ಕ ಏನೋ ಮೆಡಿಕಲ್ ತಗೋಬಾ ಅಂತ ಹೇಳಿದ್ದಾಳೆ, ತಗೊಂಡು ಹೋಗುವ. ನಮ್ಮ ನಾಗಮಂಗಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಗಾಯ್ಸ್, ಫುಲ್ಲು ಕೇಸರಿಮಯ. ಫುಲ್.
ಅಣ್ಣ, ಇಲ್ಲಿ ನಿನ್ ಫ್ಯಾನ್ಸು.
ಸೊ ಗೈಸ್, ತಗೊಂಡಾಯಿತು. ಇವಾಗ ಮನೆ ಕಡೆ ಪಯಣ. ನಾಳೆ ಮಂಡ್ಯ ಹೋಗಬೇಕು. ಗಣಪತಿ ವಿಸರ್ಜನೆ ನಾಗಮಂಗಲದಲ್ಲೈತೆ. ಆಫ್ಟರ್ನೂನ್ ಎಷ್ಟಾಗುತ್ತೆ ಅಷ್ಟು ಬಂದು ಬೇಗ ಕ್ಯಾಪ್ಚರ್ ಮಾಡ್ತೀನಿ. ಮತ್ತು ಈವ್ನಿಂಗು ಇನ್ನೊಂದು ಕಡೆ ಎಲ್ಲೋ ಹೋಗ್ತಾ ಇದೀವಿ. ಇದೇ ಬ್ಲಾಗಲ್ಲಿ ಗೊತ್ತಾಗುತ್ತೆ ನಿಮಗೆ. ಒಂದು 5 ಜನ ಹೋಗ್ತಾ ಇದೀವಿ. ಸೊ ಅದು ನನ್ನ ಹರಕೆ ಇತ್ತು. ಈ ನನ್ನ ಹರಕೆಗೆ ನನ್ನ ಜೊತೆ ಬರ್ತಾರೆ 4 ಜನ. ಅವರು ತುಂಬ ಸಪೋರ್ಟಿವ್ ಆಗಿ, ಬ್ಯಾಕ್ ಬೋನ್ ಆಗಿ ಅವ್ರ ನನ್ನ ಜೊತೆ ಬರ್ತಿದ್ದಾರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವರಿಲ್ಲ ಅಂದರೆ ನಾನು ಈ ಹರಕೆನ ಕಂಪ್ಲೀಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಕೆಲವೊಂದು ಸಿಚುವೇಶನ್ ನನ್ನ ಫ್ರೆಂಡ್ಸ್ ಕೂಡ ನನ್ನ ಜೊತೆ ಇದ್ದಾರೆ. ಸೊ ಅವ್ರಿಗೆ ನಾನು ಯಾವತ್ತಿದ್ರೂ ಚಿರಋಣಿ. ಯಾ, ಓಕೆ, ಇವಾಗ ಊರಿಗೆ ಹೋಗುವ. Hey guys, good morning. ಇವಾಗ ಮಂಡ್ಯ ಎಕ್ಸಾಮ್ ಬರೋಕ್ಕೆ ಹೋಗ್ತಾ ಇದ್ದೀನಿ. ಸೊ ಮಂಡ್ಯ ಎಕ್ಸಾಮ್ ಬಂದ ಕೂಡಲೇ ಧರ್ಮಸ್ಥಳ ಹೋಗ್ತಾ ಇದ್ದೀವಿ. ಸೊ ಅಲ್ಲೇ ತಮ್ಮನ್ನೆಲ್ಲ ನೋಡಿರ್ತೀರ. ಸೊ ಧರ್ಮಸ್ಥಳ ಸಡನ್ಲಿ ಪ್ಲ್ಯಾನ್ ಆಗಿರೋದು ಇದು. ಆ್ಯಕ್ಚುಲಿ ನಿನ್ನೆ ಪ್ಲ್ಯಾನ್ ಆಗಿರೋದು. ನಾವು ಅಂದ್ಕೊಂಡಿತ್ತು ನೆಕ್ಸ್ಟ್ ಮಂತು ಹೋಗೋಣ ಅಂತ, ಬಟ್ ಸಡನ್ಲಿ ಪ್ಲ್ಯಾನು ಕಂಡಕ್ಟ್ ಆಯಿತು. ಸೊ ಹಾಗಾಗಿ ಮಂಡ್ಯ ಎಕ್ಸಾಮ್ ಮುಗಿಸ್ಕೊಂಡು ಸೀದಾ ಧರ್ಮಸ್ಥಳ ನಮ್ಮ ಪಯಣ. 5 ಜನ ಫ್ರೆಂಡ್ಸು, ನನ್ನ ಸೇರಿ. ಸೊ ಯಾ, ಇವಾಗ ಎಕ್ಸಾಮ್ ಬರೆಯೋಕ್ಕೆ ಬೈಕಲ್ಲಿ ಹೋಗ್ತಾ ಇದ್ದೀನಿ. ಇನ್ನು ಇಬ್ಬರು ಫ್ರೆಂಡ್ಸ್ಗಳು ಬರ್ತಿದ್ದಾರೆ, ಒಟ್ಟಿಗೆ ಹೋಗೋಣ ಅಂತ ಬೈಕಲ್ಲಿ. ಸೊ ಗಾಯ್ಸ್, ಇವಾಗ ಮಂಡ್ಯದಲ್ಲಿ ಟಿಫನ್ ಮಾಡೋಕ್ಕೆ ಬಂದಿದ್ದೀವಿ. ಸೊ ಈಗ ಟಿಫನ್ ಮಾಡ್ಕೊಂಡು ಎಕ್ಸಾಮ್ ಸೆಂಟ್ರಿಗೆ ಹೋಗ್ಬೇಕು. ಅಕ್ಕ, ಚೆನ್ನಾಗಿದ್ದೀರಾ?
ಏ ಸೂಪರ್.
ಟಿಫನ್ ಮಾಡಿದ್ರಾ?
ಇಲ್ಲ, ನಿಂಗೂ ಬಾಕ್ಸ್ ತಂದಿದ್ದೀನಿ.
ಸಬ್ಮಿಟ್ ಮಾಡಿಸ್ಕೋಬೇಕು.
ನಂದು ಹೋದರೆ. ಹಾಂ.
ಮೈಸೂರಾ?
ಅಲ್ಲ, ಗ್ರೂಪಲ್ಲಿ.
ನಿಂಗೆ ವಿಷಯ ಗೊತ್ತಿಲ್ವಾ?
ಏನು?
ಅವಯ್ಯ ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ದಾನೆ.
ಏ.
ಯಾಕೆ ನಿನ್ನೆ ಕಾರಲ್ಲಿ ಅದೇ ರೀತಿ?
ಅಲ್ಲ, ಡಿವೋರ್ಸ್ ಆಯ್ತು ಅಂತಾಳೆ, ಅದಕ್ಕೆ BP rice ಆಯಿತು.
ಸುಮ್ಮನೆ ಡಿವೋರ್ಸ್ ಆಗಿಲ್ಲ ಹಿಂಗೆ, ಅದಕ್ಕೆ ಹೆಂಡತಿ ಮೇಲಿರೋ ಕೋಪ ಎಲ್ಲ ನಮ್ಮ ಮೇಲೆ ತೀರಿಸ್ತಾ ಇದ್ದಾನೆ ಅಂತ ಯಾರೋ ಹುಡುಗಿ. ಓ ಹೌದಾ?
ಸಾನಾ, ಹೋದ್ರೆ ನಂದು ಪ್ರಾಜೆಕ್ಟ್ ಸಬ್ಮಿಷನ್ ಮಾಡ್ಬಿಡು ಪ್ಲೀಸ್, ನಾನು ಬರೋಕ್ಕಾಗಲ್ಲ.
ನಾನು ಸತ್ಯ ಇದು
ನನ್ನ ಸತ್ತೆ.
ಅವರು
ಮೊನ್ನೆ ಫಸ್ಟ್ ಈಗ ಅವ್ರ ಹತ್ರ ಹೋಗಿ ನೇರ ಚೇಂಬರಲ್ಲಿ ಹೋಗಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ರೆ ಕೊಡ್ತಿದ್ರು ಅಲ್ಲ, ಸಬ್ಮಿಷನ್ ತಗೊಳ್ತಿದ್ರು.
ಆಚೆ
ಇವ್ರು ಏನ್ ಮಾಡಿದ್ರು ಗೊತ್ತಾ?
ಹಾಂ.
ಹೋಗಿ ಎಲ್ಲ ಇವರು ರಿಜಿಸ್ಟರ್ ಇರುವ ಹತ್ರ.
ಇವ್ರು ಹಾಯ್.
ಈ ಕಡೆ ಈ ಕಡೆ.
ಆರಾಮ?
ನಾನು ನಿನ್ ಬೆಳಗ್ಗೆ ಕೊಟ್ಟೆ ಅಲ್ಲ, ಒಂದೇ ಸ್ಪೂನು ತಿಂದಿಲ್ಲ, ಊಟನೇ ಮಾಡಿಲ್ಲ ಅಂತ ಡೌ ಮಾಡ್ಬಿಡು ಮತ್ತೆ.
ಈ ಬ್ಲಾಗಲ್ಲಿ ಸಾನಾನೇ ಜಾಸ್ತಿ ಹೈಲೈಟ್ ಆಗಿರೋದು.
ನೀನ್ ಕ್ಯಾಮ್ರಾ ಆಫ್ ಮಾಡು ಸುಮ್ಮನೆ.
ನಾಳೆ ನೋಡ್ಕೊ, ನಾಳಲ್ಲ ಸೋಮವಾರ ನೋಡಿ ಬ್ಲಾಗು, ಸೋಮವಾರ ಅಪ್ಲೋಡ್ ಆಗುತ್ತೆ. ಗೈಸ್, ಏನೋ ಡೀಪ್ ಸ್ಟಡಿ ಮಾಡ್ತಿದ್ದಾರೆ.
ಓವರಾಗಿ ಡೌ.
ಕುಚಿಕು ಕುಚಿಕು ಕುಚಿಕು. ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಾ?
ಒಂದು ನಂಗೊಂದು ನಿಂಗೊಂದು.
ಸಬ್ಸ್ಕ್ರೈಬ್ ಆಗಿದ್ದೀರಾ?
ಗೊತ್ತೇ ಇಲ್ಲ ಚಾನಲ್ ಯಾವ್ದು ಅನ್ನೋದೇ.
MNJ 26 ಅಂತ ಟೈಪ್ ಮಾಡಿ ಬರುತ್ತೆ.
ಯಾಕಂದ್ರೆ ಬಂದಿದ್ದಾನೆ ಪುನೀತ್ ಹಾಕೋದು ಇದೇ ಲಾಸ್ಟ್ ವಿಡಿಯೋ ಎಲ್ಲ ಬಂತು ಬ್ಲಾಕ್ ಹಾಕೋದು ಇವನು. ಹೋದ್ಸಲ ಬಂದ ಬಂದು ಹಾಕ್ತಾ.
ಕಂಟೆಂಟ್ ಆಯ್ತದೆ.
ಫೈವ್ ಸ್ಟಾರ್ ನೋಡು.
Continue continue.
ಏನೋ ತೋರ್ಸೋಳ್ಗೆ ಫೈವ್ ಸ್ಟಾರ್ನ.
ನೋಡಿ,
8 5 star.
8 5 star.
ಮಂಜ ತಿನ್ನೋ ಥರ ಆಯ್ತು ನಮ್ಗೆ.
ಮಾಂಗಲ್ಯಂ ತಂತು ನಾಮೇ ಮನೇನ ಸಿಂಧು ಗಂಟೆ. Repeat again. So guys, ಕೆಲವೇ ನಿಮಿಷದಲ್ಲಿ ಎಕ್ಸಾಮ್ ಸೆಂಟರ್ ಒಳಗೆ ಹೋಗ್ತಾ ಇದ್ದೀವಿ. ಎಕ್ಸಾಮ್ ಮುಗ್ದಿದೆ. ಸೊ ಒಂದು ಕಾರ್ದು ಒಂದು ಪಾರ್ಟ್ಸ್ ಕೇಳಬೇಕಿತ್ತು. ಸೊ 4 ಕಿಲೋಮೀಟ್ರ್ ಮಂಡ್ಯ ಬಿಟ್ಟು ಬಂದ್ಬಿಟ್ಟಿದ್ದೀವಿ. ಇವಾಗ ಸರ್ವಿಸ್ ಸೆಂಟರ್ ಇದ್ದೀವಿ. ಕಾರ್ದೊಂದು ಪಾರ್ಟ್ಸ್ ಐತೆ, ಕೇಳ್ಕೊಂಡು ಹೋಗ್ಬೇಕಷ್ಟೆ. ಬರದ ಧರ್ಮಸ್ಥಳ ಪ್ರಸಾದ ಧರ್ಮಸ್ಥಳ ಹೋಗ್ತಾ ಇದ್ದೀವಿ.
ಯಾವಾಗ?
ಇವಾಗ.
ಇವಾಗ.
ಸೊ ಮನೆಗೆ ಹೋಗಿ ಕಾರಲ್ಲಿ ಹೋಗೋದು. ಓಕೆ.
ಒಳ್ಳೆದಾಗಲಿ ಸ್ವಲ್ಪ.
ಆ್ಯಕ್ಚುಲಿ 1 ಕಿಲೋಮೀಟ್ರ್ ಮುಂದೆ ಹೋಗಿ ಪ್ರಭುಗಳು ಫೋನ್ ಮಾಡಿದ್ರು, ಬರಪ್ಪ ಜ್ಯೂಸ್ ಕುಡಿಯೋಣ ಅಂತ. ಮತ್ತೆ ಬಂದು ಜ್ಯೂಸ್ ಕುಡಿತಾ ಇದೀವಿ. ಸೊ ಗೈಸ್, ಮಂಡ್ಯದಿಂದ ನಾಗಮಂಗಲ ಬೇಗ ಬಂದಿದ್ದೀವಿ ಗಣಪತಿ ವಿಸರ್ಜನೆ ನೋಡೋಕ್ಕೆ ಕಾರ್ಯಕ್ರಮಗಳ. ಸೊ ಗೈಸ್, ಆಲ್ರೆಡಿ ಎಲ್ಲ ಕಾರೆಲ್ಲ ವಾಶ್ ಮಾಡಿ ರೆಡಿಯಾಗಿದೆ. ಸೊ ಇವಾಗ ಏನಿದ್ರು ಫ್ರೆಂಡ್ಸ್ಗಳು ಬರಬೇಕು. ಆ್ಯಕ್ಚುಲಿ ಏನಾಗಿದೆ ಅಂದರೆ, ಇವಾಗ ಮಳೆ ಬರ್ತಿದೆ. ಸಾಗರ ಅರ್ಧದಲ್ಲಿ ಬಂದಿದ್ದಾನೆ. ಸೊ ಈ ಕಡೆನೂ ಮಳೆ, ಆ ಕಡೆನೂ ಮಳೆ. ಸೊ ಹಾಗಾಗಿ ಅವನ್ನ ರಿಟರ್ನ್ ಊರಿಗೆ ಕಳಿಸಿ, ಅವ್ರ ಊರಿಗೆ ಸ್ವಲ್ಪ ಹತ್ರ ಆಗೋವನೆ. ಸೊ ಅದಕ್ಕೆ ಅವನ್ನ ಊರಿಗೆ ಕಳಿಸ್ಬಿಡೋಣ. ಬೈಕ್ ಅಲ್ಲೇ ಪಾರ್ಕ್ ಮಾಡೋಕ್ಕೆ ಹೇಳಿದ್ದೀನಿ ಊರ ಹತ್ರ. ಇವಾಗ ನಾನೇ ಅವನ್ನ ಪಿಕ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಮಳೆ ಫುಲ್ಲು ಬಂದಿದೆ ಗಾಯ್ಸ್. ಆಲ್ರೆಡಿ ಟೈಮು 5:30 ಆಗಿದೆ. ಸೊ ಗೈಸ್, ಆ್ಯಕ್ಚುಲಿ 8 ಗಂಟೆ ಇಲ್ಲೇ ಆಗೋಯ್ತು. ಎಲ್ಲ ಪಿಕ್ ಮಾಡ್ಕೊಂಡು ಇವಾಗ ನಮ್ಮ ಸತೀಶ್ ಅವರು ಊರಲ್ಲಿ ಫಿನಿಶ್ ಆಗಿದೆ, ಕಾಯಿ ಹೊಡೆದು. ಫೈನಲಿ ಗೈಸ್ ಹೋಗ್ತಾ ಇದೀವಿ. ನಮ್ಮ ಡಾಲಿ, this is Sagar,
ನಾವು
this is ಸತಿ, ನಮ್ಮ ಬಾಯ್.
ಚೆನ್ನಾಗಿಲ್ಲ ಕಣ. ಮೊದ್ಲೇ ಹೇಳಿದ್ರೆ
ತರ್ಸಕ್ಕಾಗಲ್ಲ.
ಹಾಯ್.
ನೋಡ.
ಹಾಂ.
ಸಾಕೇನಾ?
ತುಂಬ ಜನನ ಕೋರಿಕೆ, ನಮ್ಮ ಸತೀಶು ಹಲವು ವರ್ಷದ ಗೆಳೆಯ.
ಎಲ್ಲ ಗೊತ್ತಲ್ಲ ಕಣ.
ಎಷ್ಟೋ ಜನ ಅನ್ಕೊಂಡಿದ್ದೀವಿ ಬೇರೆ ಆಗಿರ್ತೀವಿ ಅಂತ.
ಕನ್ನಡ ಐತಲ್ಲ.
ಬಾಯ್, ಅದೆಲ್ಲ ಬೇಡ ಬಿಡಿ.
ಲೆಫ್ಟ್ ತಗೋ, ಲೆಫ್ಟ್ ತಗೋ ಹೇಳ್ತೀನಿ.
ಸೊ ಇವಾಗ
ನಿಧಾನ. ರೋಡ್ ಒಂಚೂರು ಸಖತ್ತಾಗಿಲ್ಲ, ಖರಾಬಾಗೂ ಇಲ್ಲ ಹಂಗಂತ, ಪರವಾಗಿಲ್ಲ ಒನ್ಮೆ.
ಗಾಯ್ಸು, ಫ್ಯೂಯಲ್ ಹಾಕ್ಸೋಣ ಅಂತ
ಅಲ್ಲ,
ಕುಣಿಯಾಕ ಕೇಳಿ ಸರಿ.
ಬಂದಿದ್ದೀವಿ. ಇನ್ನೂ 9 ಗಂಟೆ ಆದ್ರೆ ಇಲ್ಲೇ ಟೈಮು. ನಮ್ಮ ಡ್ರೈವರ್ ತೋರಿಸ್ತೀನಿ ನೋಡ್ರಿ. ನಮ್ಮ ಡ್ರೈವರು ನೋಡ್ರಿ, ಕಳೆ ನೋಡ್ರಿ, ಅಲ್ಲಿ ನೋಡ್ರಿ. ಊಟಕ್ಕೆ ಹಾಕಿದ್ದೀವಿ. ಇವಾಗ 9:45 ಆಗಿದೆ. ಮಧ್ಯಾಹ್ನ ತಿಂದಿದ್ದು. ಇವಾಗ ಹೊಟ್ಟೆ ಹಸಿತಲ್ಲ ಎಲ್ಲರಿಗೂ. ಇವಾಗ ಊಟಕ್ಕೆ ಬಂದಿದ್ದೀವಿ. ತಗೊಳಪ್ಪ.
ಈಗ ಏನ್ ಬೇಕು ಅಷ್ಟು ಮಾತ್ರ.
ನೀನ್ ಏನ್ ಬೇಕು ತಗೊಳ್ಳೋ.
ಮಸಾಲೆ ಅಣ್ಣ, ಈರುಳ್ಳಿ ದೋಸೆ ಆಯ್ತಾ?
ತೇಜ, ಏನ್ಲ ಬೇಕು?
ಏನು? ಅಣ್ಣ.
ಗಾಡಿ ಕಂಡ್ರೆ ಹೊಟ್ಟೆ ಬರ್ತದೆ ನಮ್ಗೆ.
ಈರುಳ್ಳಿ ದೋಸೆ ಎಣ್ಣೆ ಐತಿದೆ ನಮಗೂ ನಮ್ಮ ಮೈಯವ್ರಿಗೂ.
ಗೊತ್ತಾಯ್ತದೆ ಸತಿ.
ನಮ್ಮದು
ತಗೊಳ್ರಿ.
ಮುಗಿಸ್ಕೊಂಡವನೆ.
ಹೇಳಲ್ಲ ಚೆನ್ನಾಗಿಲ್ಲ, ಅದಕ್ಕೆ ತಿನ್ಸಕ್ಕೆ.
ನಾವೇನು ಆಕ್ಷನ್ ಮಾಡಿದೀವಿ ರೀ.
ಏನ?
ಎಲ್ಲಿ ಹೋಯ್ತಾರಲ್ಲ?
ಕೊಳ ಅಲ್ಲಿ ತಾನೇ ಇರೋದು.
ಗೈಸ್, ರೂಮ್ ಇನ್ನೂ ಮಾಡಿಲ್ಲ. 1 ಗಂಟೆ ದರ್ಶನ ಇನ್ನು 4 ಗಂಟೆ 5 ಗಂಟೆಗೆ, 4 ಗಂಟೆ 5 ಗಂಟೆಗೆ ಇನ್ನೇನಾಗುತ್ತೆ ಅದ್ರ ನೋಡೋಣ.
ನನ್ನ ಹೆಸರು ಹೇಳಿ ಟೀ ಕುಡಿಬೇಕು ಅಂತ.
ಮೈನು ಟೀ, ಇವಾಗ ಟೀ ಕುಡಿಯವ.
ಆಯ್ತು, ಚೆನ್ನಾಗಿರೋದು ಅಲ್ಲೇ ನಿದ್ದೆ ಬರ್ತಾಯಿತ್ತು.
ಧರ್ಮಸ್ಥಳದಲ್ಲಿ ಇಳಿದಷ್ಟು ಫಸ್ಟು ಟೀ ಕುಡಿತಾ ಇದ್ದೀವಿ ಗೈಸ್. ಆ್ಯಕ್ಚುಲಿ ಈಗ ಆಲ್ರೆಡಿ ಟೈಮ್ 1 ಗಂಟೆ. ದರ್ಶನ 5 PM 5 AMಗೆ ಇರೋದು. ಇಲ್ಲಿ 3 ಅವರ್ಸ್ 2 ಅವರ್ಸ್ಗೆಲ್ಲ ರೂಮ್ ಮಾಡ್ಕೊಂಡು ಸುಮ್ಮನೆ ಆಲ್ಟಿಂಗ್ ಎಲ್ಲ ಬೇಡ. ಸೊ ಅದಕ್ಕೋಸ್ಕರ ಇನ್ನು 2 ಅವರ್ಸ್ ಆದಮೇಲೆ ನೇತ್ರಾವತಿ ನದಿಗೆ ಹೋಗಲೇಬೇಕು. ಸೊ ಅದಕ್ಕೋಸ್ಕರ 1 ಅವರ್ 2 ಅವರ್ ಇಲ್ಲೇ ಸ್ವಲ್ಪ ತಿರುಗಾಡ್ಕೊಂಡು ಇಲ್ಲೇ ಕಾರಲ್ಲೇ ಕೂತ್ಕೊಂಡು ಆಮೇಲೆ ಡೈರೆಕ್ಟಾಗಿ ಸ್ನಾನ ಮಾಡ್ಕೊಂಡು ನೇತ್ರಾವತಿ ನದಿಗೆ ಹೋಗಿ ಕಾರ್ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅಲ್ಲೇ ಬರೋಣ ಅಂತ ಇಲ್ಲೇ ಸ್ವಲ್ಪ ವಾಕಿಂಗ್, ಧರ್ಮಸ್ಥಳ ವಾಕಿಂಗ್.
ಯಾವ್ದಾದ್ರು ಒಂದು
ಎತ್ಕೊಳ್ಳಿ ಬೈ, ಅದನ್ನು ಓಡಿಸ್ಕೊಳ್ಳಿ.
ಈ ಕೀ ತಂದಿದ್ದೀನಿ, ಕೀ ಬನ್ನಿ ಹೋಗೋಣ.
ಹಾಂ, ಸ್ಟಾರ್ಟ್ ಮಾಡಿ ಬೈ. ಸದ್ಯ ಬೇಡ, ಕರ್ಗೆನಟ್ಟು ಹೊಡ್ಸ್ಕೊಳ್ಳಿ, ಬಾಲೆ ಎಲ್ಲರಿಗೂ ಕೈ ಹಾಕ್ಬಿಡ ಹೋಗಿ ಬೇಡ.
ಹೊಡಿತಾನೆ
ಸತಿ ಇಷ್ಟೊತ್ತ ಬಂಗಿಂದ
ನೋಡಿದೆ ಅದನ್ನೇ ಅಳ್ಳಾಡ. 2 ಗಂಟೆ ಬೆಳಗಿನ ಜಾವ. ಸೊ ನಮಗೆ ಸ್ವಲ್ಪ ನಿದ್ದೆ ಏನು ಬರ್ತಾ ಇಲ್ಲ, ಕಾರಲ್ಲಿ ಮಲಗಿದ್ದಾರೆ. ನಾವು ದೇವಸ್ಥಾನ ನೋಡೋಣ ಅಂತ ಬಂದು ಇಲ್ಲೇ ಬೆಳಗಿನ ಜಾವ 2 ಗಂಟೆ view, Dharmasthala temple. So guys, fresh up ಆಗಿ ಬೆಳಗಿನ ಜಾವ 4 ಗಂಟೆ 4:30
4 ಗಂಟೆ 4:30.
ನಂದೊಂಚೂರು ತೋರ್ಸು.
ಎದ್ದಿತ್ತು 3 ಗಂಟೆ. ಸೊ ಇವಾಗ ದರ್ಶನ ಮಾಡೋಕ್ಕೆ ಹೋಗ್ತಾ ಇದೀವಿ ಟೆಂಪಲ್ಗೆ.
ಸತ್ತಿನಂತೆ ತೋರ್ಸಪ್ಪ.
ಬೆಳ್ಳಗಾಗವನೆ ಸ್ನಾನ ಮಾಡಿ,
ಲೈಟ್ ಹಾಕು.
ಲೈಟ್ ಹಾಕೊಳ್ಳಿ, ಬೆಳ್ಳ ಕಾಣಿಸ್ತೀರಾ.
ಸ್ನಾನ ಮಾಡಿ ಬೆಳ್ಳು ಕಾಣೋ ಬೆಳ್ಳಗಾಗವನೆ.
ತಲೆ ಬಾಚಿಲ್ಲ ಏನಿಲ್ಲ, ಸ್ವಲ್ಪ ಮಿರರ್ ತೋರಿಸಿದ್ರು ಇಲ್ಲ ತಲೆ ಬಾಚ್ಕೊಡ್ತಿದ್ರು.
ನಮ್ಮ ಅಯ್ಯರು
ನಮ್ದು ಒರಿಜಿನಲ್ಲು.
ಡ್ರೈವರು
ಎಮ್ಮೈ
ಡ್ರೈವರ್ ಅಷ್ಟೇ.
ಬೈ ಬೈ ನಮ್ಮ ಬೈ. ಫೈನಲಿ ಗೈಸ್, ದೇವಸ್ಥಾನ ಹತ್ರ ಬಂದಿದ್ವಿ.
ನಾವೇನು ಇದು ಮಾಡ್ತಾ ಇದೀವಿ ನಿನಗೆ?
ಏನಾರು ಮಾಡ್ಕೊಳ್ಳಿ.
ಸೊ ನಮ್ಮ ಹುಡುಗರು ಹಾಗೆ ಇಲ್ಲಿ. ಆ್ಯಕ್ಚುಲಿ ಗಾಯ್ಸು, ಇವರ ಇಷ್ಟು ಜನ ಇಲ್ಲ ಅಂದರೆ ನಾನು ಈ ದೇವಸ್ಥಾನಕ್ಕೆ ಬರೋಕ್ಕೆ ಆಗ್ತಿರ್ಲಿಲ್ಲ.
ಸುಳ್ಳು ಸುಳ್ಳು, ತಲೆಗೆ ಸುಟ್ಟು, ತಲೆಗೆ ಸುಟ್ಟು,
ಎಲ್ಲ ಸುಳ್ಳು.
ಇಲ್ಲ ಇಲ್ಲ
10 ರೂಪಾಯಿ ಆಕ್ಟಿಂಗ್ ಮಾಡಿ ಅಂದ್ರೆ 100 ರೂಪಾಯಿ ಆಕ್ಟಿಂಗ್ ಮಾಡ್ತಾವನಿಲ್ಲ.
ಇಲ್ಲ ಇಲ್ಲ, ಆ್ಯಕ್ಚುಲಿ ಇದು ಹರಕೆ ಇತ್ತು. ಆ ಕಾರ್ ಹತ್ರ ಬಂದಾಗ ಹೇಳ್ತೀನಿ. ನಾನೇ
ನಾನೇ ಕಾಣಿಸ್ತಲ್ಲ ಕಳ.
ದರ್ಶನಕ್ಕೆ ಹೋಗ್ತಾ ಇದೀವಿ.
ಇದೆಲ್ಲ ಹೊಸ ಇಂಟೀರಿಯರು ನೋಡ್ಕೊಬಿಡಿ.
ಸೊ ಹೊಸ ಇಂಟೀರಿಯಲ್ಸ್, ಹೊಸ ಥರ ಒಂದು
ಕಾರ್ಪೆಟ್ ಹಾಳು ಮಾಡೋರ ಮೇಲೆ ಸುಮ್ಮನೆ ಬೇಡ ಅಂದ್ಬಿಟ್ಟು ಕಾರ್ಪೆಟ್ ಅಷ್ಟೇ.
ಸೊ ಗೈಸು, ತಿರುಪತಿ ಸಿಸ್ಟಮ್ ಥರ ಮಾಡಿಬಿಟ್ಟಿದ್ದಾರೆ ಹೊಸಾಗಿ ಚೇಂಜಸ್ ಎಲ್ಲ. ವೇಟಿಂಗ್ ಲಿಸ್ಟಲ್ಲಿ ಕುತ್ಕೋಬೇಕು, ಬ್ಯಾಚ್ ವೈಸ್ ಬಿಡ್ತಾರೆ ಇವಾಗ. Same Tirupati system.
Dharmasthala.
ಇವೆಲ್ಲ ಹೊಸ್ದಾಗಿ ಮಾಡಿದ್ದಾರೆ, ತೋರಿಸು ಎಲ್ಲನೂ. ನಿನ್ನ ಫೇಸ್ ತೋರಿಸೋದಿಲ್ಲ, ವೀಡಿಯೋ ತೋರಿಸೋದಿಲ್ಲ.
ಆನ್ ಮಾಡಿದ್ಯಾ?
ಆನ್ ಮಾಡಿದ್ದೀನಿ.
ದರ್ಶನ ಎಲ್ಲ ಆಗಿದೆ. ಸೊ ಇವಾಗ ಕಾರ್ ತಂದು ಪೂಜೆ ಮಾಡಿಸ್ಬೇಕು.
ಯಾವಾಗ ಮಳೆ ಬರ್ತದ?
ನೋಡೋಣ, ಕಾರ್ ಬಿಟ್ಟರೆ ಪೂಜೆ ಮಾಡಿಸ್ತೀವಿ, ಇಲ್ಲಾಂದರೆ ನೋಡೋಣ ಮುಂದಕ್ಕೆ ಮೂವ್ ಆನ್ ಆಗಬೇಕು. ಉಜಿರೆಗೆ ಹೋಗಬೇಕು, ಕುಕ್ಕೆಗೆ ಹೋಗಬೇಕು, ಸೌತಡ್ಕ ಹೋಗಬೇಕು, ಎಲ್ಲ ಹತ್ರನೇ ಇರೋದು.
ಚಾರ್ಸಲ
ಸೊ ಇವಾಗ ಕಾರೊಂದು ಪೂಜೆ ಮಾಡಿಸ್ಬೇಕು.
ಕುಕ್ಕೆ ಹತ್ರ ಇಲ್ಲ ಬೈ, 50 ಕಿಲೋಮೀಟರ್ ಇದೆ.
60 60ಇದೆ, 60ಇದೆ.
ಮತ್ತೆ ಅದು ಹತ್ರನಾ?
ಬಟ್ ಧರ್ಮಸ್ಥಳ ಹೋದ್ಮೇಲೆ ಕುಕ್ಕೆಗೆ ಹೋಗಬೇಕು ಅಂತ ಒಂದು ವಾಡಿಕೆ ಇದೆಯಲ್ಲ, ನೋಡೋಣ. ಕಾರ್ ಬಿಟ್ಟರೆ ಇಲ್ಲಿ ಹೊಡಿತಾಬಿಡೋಣ. ಸೊ ಆ್ಯಕ್ಚುಲಿ ಗಾಡಿ ಪೂಜೆ 9 ಗಂಟೆ ಮೇಲಂತೆ, 9, 9:30. ಸೊ ಅದಕ್ಕೋಸ್ಕರ ಉಜಿರೆಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಟಿಫನ್ ಕೂಡ ಇಲ್ಲೇ ಆಗುತ್ತೆ ಉಜಿರೆಗೆ ಹೋಗಿ ಬಂದರೆ. ಪ್ರಸಾದ ಎಲ್ಲ ಇಲ್ಲೇ ಸಿಗುತ್ತೆ. ಇವಾಗ ಪ್ರಸಾದ ಎಲ್ಲ ತಗೊಂಡಿದ್ದೀವಲ್ಲ, ಅದು ಕಾರ್ ಡಿಕ್ಕಿಗೆ ಮಡಗ್ಬಿಟ್ಟು ಒಂದು ಕಾಫಿ ಕುಡಿಯೋಣ ಅಂತ ಹೋಗ್ತಾಯಿದ್ದೀವಿ.
ಬಾಗುರು ಬಾಗುರು ಆಗ್ಲೇ ಡಾಲರ್ ಅಂತ ಹೋದ.
ನೋಡಿ ಗಾಯ್ಸ್, ಏನೋ ಪರ್ಚೇಸ್ ಮಾಡಾಯ್ತು. ಈ ಕವರು ಈ ಕವರು ಅವನೇನೋ ತಗೊಂಬತ್ತವನೇ.
ಗಂಟೆಯಿಂದ ತಗೊಂಡು ಅದೊಂದೇ ತಗೊಂಬಂದಿರೋ ನೋಡಿ. ಮನೆಯಾಳ ಹುಟ್ಟು ಮನೆಯಾಳ.
1 ರೂಪಾಯಿ ಬಿಟ್ಟಿವಲ್ಲ.
Fixed rate, fixed fixed. ಇವಾಗ ಉಜಿರೆಗೆ ಹೋಗ್ತಾ ಇದೀವಿ. ನೇತ್ರಾವತಿ ನದಿ ತೋರಿಸ್ತೀವಿ. ನೇತ್ರಾವತಿ ನದಿ ಗಾಯ್ಸ್ ಕಾಣ್ತಾ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಶ್ರೀ ರಾಮಕ್ಷೇತ್ರ.
ಸೊ ಗಾಯ್ಸ್, ಒಳಗಡೆ ವಿಡಿಯೋ ಕ್ಯಾಪ್ಚರ್ ಮಾಡೋಂಗಿಲ್ಲ, ಅಲ್ಲೂ ಇಲ್ಲ. ಸೊ ಅದಕ್ಕೋಸ್ಕರ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಒಳಗಡೆ ಮಾಮೂಲಿ ಶ್ರೀರಾಮ ಲಕ್ಷ್ಮಣ ಗ್ರಹಗಳ ಸ್ಟ್ಯಾಚು, ದೇವರುಗಳ ಸ್ಟ್ಯಾಚು ಬಿಟ್ರೆ ಏನಿಲ್ಲ ಗಾಯ್ಸ್. ತುಂಬ ಒಳಗಡೆ ಚೆನ್ನಾಗಿದೆ. ಗೋಲ್ಡನ್ ಟೆಂಪಲ್ ಥರ ಕ್ರಿಯೇಟ್ ಮಾಡಿದ್ದಾರೆ.
ಗೋಲ್ಡನ್ ಟೆಂಪಲ್ ಥರ ಅಲ್ಲ.
ಗೋಲ್ಡನ್ ಟೆಂಪಲ್ಲೇ. ಈಗ ನಾಗಬ್ರಹ್ಮ ದೇವರ ಸನ್ನಿಧಿಗೆ ಹೋಗ್ತಾ ಇದ್ದೀವಿ. ಜಸ್ಟು ಇಲ್ಲಿಂದ 100 ಮೀಟರ್ಸ್ ಇಷ್ಟೆ. ನೆಕ್ಸ್ಟ್ ಯಾವ ಕಡೆ ಬೈ?
ಇಷ್ಟು ತಿರ್ಗ ಮತ್ತೆ ಧರ್ಮಸ್ಥಳ,
ಧರ್ಮಸ್ಥಳ ಗಾಡಿ ಪೂಜೆ ಮೇಯ್ನ್ ಅದೇ.
ಗಾಡಿ ಪೂಜೆ, ಅದಾದ್ಮೇಲೆ ಸೌತಡ್ಕ.
ಸೌತಡ್ಕ ಹೇಳಿ.
ಇಲ್ಲಿಗಾದ್ರೂ ನಮ್ಮ ಆಟೋ ತಮ್ಮಂದು ಎರಡು ಬಾಡಿಗೆ ಹೊಡ್ಕೊಂಡ್ರೆ ಆಯ್ತದೆ. ಡೈಲಿ 2-2 ಸಾವಿರ ದುಡ್ಕೊಂಡು ಆರಾಮಾಗಿ ಮನೇಲಿ ಇರ್ಬೋದು.
ಆ್ಯಕ್ಚುಲಿ ಆಟೋ ಸಕಲೇಶ್ಪುರದ್ದೇ ರಿಜಿಸ್ಟ್ರೇಷನು. ಒಂಚೂರು ಮುಂದೆ ಬಂದ್ಬಿಟ್ಟಿದ್ರೆ ಇಲ್ಲೇ ಆಗ್ಬಿಡೋದಪ್ಪ.
ಬೇಲೂರಲ್ಲಿ ಹೊಡ್ತೀವಿ ಬೈ ಗಾಡಿ, ಬೇಲೂರಲ್ಲಿ
ಕಾಣುತ್ತಲ್ಲ. ಈಗ ಆ್ಯಕ್ಚುಲಿ ಈಗ ಉಜಿರೆಯಿಂದ ಮತ್ತೆ ಬಂದಿದ್ದೀವಿ.
ಹಾಕೊಂಬಂದಿದ್ದೀವಿ.
ಗಾಡಿ ಪೂಜೆ 9 ಗಂಟೆ ಮೇಲಲ್ಲ. ಈಗ ಟಿಕೆಟ್ ತೊಗೊಳಕ್ಕೆ. ಸೊ ಇಲ್ಲಿ ಗಂಟೆ ತರಬೇಕಲ್ಲ ಗಾಡಿನ ದೇವಸ್ಥಾನ ಮುಂದೆ.
ಫೋನ್ ಕಳ್ದೋಗ್ಬಿಟ್ಟಿತ್ತು ನಮ್ಮದು.
ಫೋನ್ ಕಳ್ದೋಗ್ಬಿಟ್ಟಿದ್ದು, ಕಾರೆಲ್ಲ ಕಳ್ದೋಗ್ಬಿಟ್ಟಿದ್ದು. ಸೊ ಹಾಗಾಗಿ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಟಿಕೆಟ್ ತೊಗೊಂಡು ಕಾರ್ ಒಳಗೆ ತರಬೇಕು ಇವಾಗ.
ಗೈಸ್, ಆ್ಯಕ್ಚುಲಿ ಹೊಸ ಗಾಡಿ ಮಾತ್ರ ಬಿಡ್ತಾರಂತೆ ಒಳಗೆ. ಸೊ ಹಳೆ ಗಾಡಿ ಆದರೆ ಬಿಡೋವಂತೆ. ತುಂಬ ಬೇಜಾರಾಯಿತು.
200 ರೂಪಾಯಿ ಟಿಕೆಟ್ ಕೊಟ್ಬಿಟ್ಟು ಬರೀ ತೀರ್ಥ ಕೊಡ್ತಾರಂತೆ, ಸಾಮಾನು ಗಾಡಿ ಮೇಲೆ ಕೆಸ್ಕೋಬೇಕಂತೆ.
ನಾವು 200 ರೂಪಾಯಿ ಕೊಟ್ಟು ಬರೀ ತೀರ್ಥ ತಗೊಂಡೋಗಿ ಇನ್ನೇನಕ್ಕೆ, ನಾವೇ ಮಾಡ್ಕೊಳ್ಳೋಣ. ಸೊ ಅದಕ್ಕೆ ನೀವು ಆ ಥರನ ಹೇಳಿದ್ದು. ಸೊ ಫೈನಲಿ ಆ ಪೂಜೆ ಮುಗೀತು. ಧರ್ಮಸ್ಥಳದ ನನ್ನ ಹರಕೆ ಎಲ್ಲ ಸ್ವಲ್ಪ ನಾನು ಏನೋ ನಾನು ಅಂದ್ಕೊಂಡಿದ್ದೆಲ್ಲ ಈಡೇರ್ತು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಗಾಡಿ ತಾಳಕ್ಕೆ ಕಾರಣ ಮಂಜುನಾಥ ಸ್ವಾಮಿ ದೇವರು. ಲಾಸ್ಟು 6 ಮಂತ್ಸ್ ಬ್ಯಾಕ್ ಹರಕೆ ಮಾಡ್ಕೊಂಡಿತ್ತು ಈ ಗಾಡಿ ತಗೋಬೇಕು ಅಂತ. ನೆಕ್ಸ್ಟ್ ಬಂದರೆ ನಾನು ಕಾರಲ್ಲಿ ಬರ್ತೀನಿ ಅಂತ, ಅದು ನನ್ನ ಕಾರಲ್ಲೇ ಬರ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದು ನಾನು ಮನಸ್ಸಲ್ಲಿ ಅಂದ್ಕೊಂಡಿತ್ತು. ಸೊ 6 ಮಂತ್ಸ್ ಆದಮೇಲೆ ಈ ಕಾರ್ ತೊಗೊಂಡೆ. ಸೊ ಅದಕ್ಕೋಸ್ಕರ ಕಾರಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರೋದು. ಸೊ ಇನ್ನೊಂದು ಏನು ಅಂದರೆ, ಈ ಮಂಜುನಾಥ ಸ್ವಾಮಿ ಪ್ರಸನ್ನ ಅಂತ ನಾನು ಹಾಕ್ಸಿರೋದಲ್ಲ, ಇದು ಮಾತ್ರ ನಾನು ಹಾಕ್ಸಿ ಶ್ರೀ ಮುಳ್ಕಣಮ್ಮ ದೇವಿ ಕೃಪೆ ಅಂತ. ಮಂಜುನಾಥ ಸ್ವಾಮಿ ಪ್ರಸನ್ನ ಅಂತ ಗಾಡಿ ತೊಗೋಬೇಕಾದ್ರೆ ಆದರೆ ಅವರೇ ಹಾಕ್ಸ್ಬಿಡಿರು. ಸೊ ಆ್ಯಂಡು ಕಾರ್ ತೊಗೋಬೇಕಾದ್ರೆ ಸೆಕೆಂಡ್ ಶೋರೂಮ್ ಹೆಸರು ಕೂಡ ಶ್ರೀ ಮಂಜುನಾಥ ಕಾರ್ಸ್. ಸೊ ಎಲ್ಲ ಮಂಜುನಾಥ ಸ್ವಾಮಿ ಕೃಪೆ ಅನ್ಕೋ. ಸೊ ಗೈಸ್, ಮಸಾಲೆ ಸೋಡಾ ಕುಡಿಯೋಕೆ ಬಂದಿದ್ದೀವಿ. ಇಲ್ಲಿ ಇದಕ್ಕೆ ಫೇಮಸ್ ಅಲ್ಲ.
ಅವನು ಬೇಡ ಅಂದೆ. ನಿಮ್ಮ ಮೂರು ಜನದಾಯ್ತು.
ಏನೇನದೇ ಮಿಕ್ಕಿರೋದೆಲ್ಲ ತಂದು ಇರಿ.
ನಾವು ಮಡಕೆ ಮಸಾಲೆ ಕುಡಿತಾ ಇದ್ದೀವಿ, ಅವರು ಪೂಜಾರ ಸೋಡಾ ಕುಡಿತಾರೆ. ಅಲ್ಲಿಂದ ಸೌತಡ್ಕ ಗಣೇಶ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಮೊಬೈಲ್
ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ.
ಎಲ್ಲ ನಿದ್ದೆ ಮಾಡ್ಬಿಡಿ, ಎಲ್ಲ ನಿದ್ದೆ ಮಾಡ್ಬಿಡಿ, ಗಾಡಿ ಓಡ್ಸೋಕಪ್ಪ ಮುಟ್ಬಿಟ್ಟು.
ಎಲ್ಲ ನಮ್ಮ ಇನ್ನೊಬ್ಬ ಅವನೇ ಟೇಪ್ ರೆಕಾರ್ಡ್ ಸತ್ಯ ಅಂತ, ಅವನ ಹಾಕ ಸಾಂಗ್ಗಳಿಗೆಲ್ಲ ತೂಗುಡಿಕೆ ನಿದ್ದೆ.
ದಯವಿಟ್ಟು ನಮಗೆ ತೋಡಿಕೆ ಬಂದ್ಬಿಡ್ತದೆ ಗಾಡಿ ಓಡ್ಸೋರ್ಗೆ.
ಅಕ್ಕ ಸಾಂಗ್ ಅಂತ ಹೇಳು. ಹಾಲುಂಡ ಅವರೂರ
ಮರಿಬೇಡ.
ತಂಗಿ ಅಂತ ಹಾಕ್ತಾನೆ.
ಇಲ್ಲ, ಇದೊಂದು ಹಾಕ್ಬಿಡ್ತಾನೆ ಯಾವಾಗ್ಲೂ.
ನಮಗೆಲ್ಲ ನಿದ್ದೆ ಬರ್ಸ್ಬಿಡ್ತಾನೆ. ಸೊ ಹಂಗಾಗಿ ನಿದ್ದೆ ಬಂದು ನಾವು ಮಲ್ಕೊಂಡ್ಬಿಟ್ಟಿದ್ದೀವಿ.
ಯಾವ್ದು ರುಕ್ಕಮ್ಮ.
ಸದ್ಯ ನಮ್ಮ ಆನಂದ್ ಭಾಯ್ ಅವ್ರು ಮಲ್ಕೊಂಡಿಲ್ಲ, ಅವ್ರು ಮಲ್ಕೊಂಡಿದ್ರೆ ಕಷ್ಟ ಆಗೋದು.
ಹಾಲೆಲ್ಲದರೂ ಹಾಕು ಬಪ್ಪ ಸಾಂಗ್ ಟೇಪ್ ರೆಕಾರ್ಡು
ಎಲ್ಲಿ ಬಾಯ್ ಮನೆ ಕಳದ್ ಏಕ್ಲೋಕ 80-90ರಲ್ಲ ಕೆಚ್ಕೊಂಡ್ ಬಂದಿದ್ದೀನಿ ನೋಡಿ, ಮನೆ ಕಳಕ್ ಹೋದ್ರಿ.
ಇವಾಗ ಕುಕ್ಕೆ ಸುಬ್ರಹ್ಮಣ್ಯ ದರ್ಶನ ಮಾಡ್ಕೊಂಡು ಊಟ ಮಾಡ್ಕೊಂಡು ಇಲ್ಲಿಂದ ರಿಟರ್ನ್.
ಬಾಯ್.
ಸೊ ಗೈಸ್, ದರ್ಶನ ಬೇಗ ಮುಗ್ದೋಯ್ತು ಕುಕ್ಕೆ ಸುಬ್ರಹ್ಮಣ್ಯ ಅನ್ನೋದು. ಇವಾಗ ಪ್ರಸಾದ ಹೋಗ್ಬೇಕಷ್ಟೆ.
ಬನ್ನಿ ಊಟ ಮಾಡಿ.
ಬನ್ನಿ ಊಟ ಮಾಡಿ. ಕುಕ್ಕೆ ಸುಬ್ರಹ್ಮಣ್ಯ ನಾವು ಧರ್ಮಸ್ಥಳದಲ್ಲಿ ಮಿಸ್ ಮಾಡಿಕೊಂಡು ಅದಕ್ಕೆ ಇಲ್ಲಿ ಮಿಸ್ ಮಾಡ್ಕೊಳ್ಳೋದು ಬೇಡ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಅಂತ ಇಲ್ಲಿಗೆ ಬಂದಿದ್ದೀವಿ.
ಆಲ್ಸೋ ಹೆವಿ ರಶ್ಶು ದರ್ಶನ.
ಕಲ್ಸ್ಕೋಬೇಕಾ?
ನೋಡಿ ನೀನ್ ಇಷ್ಟ.
ನಾನೇ ಅದೇನ ಅದೇ ಕಲ್ಸ್ಕೋಬೇಕು ಹೆಂಗಾರ ಹೆಂಗ ಗೊತ್ತಿಲ್ಲ. ಹೂಕಂಡ್ರೆ ಕಬ್ಬಿನ ಕಲ್ಸ್ಕೋಬೇಕು ಅಲ್ಲಿ.
No comment.
ಎಲ್ಲೆಲ್ಲ ರಾಮ ಮಂದಿರ ಹತ್ರ
ಸೊ ಗೈಸ್, ಪ್ರಸಾದನೂ ತಿಂಡಿ ಎಲ್ಲ ಆಯಿತು.
ಕರಂಗಲಿ ಮಲ
ಪರ್ಚೇಸು ಇವನು ಕರಂಗೋಲಿ ಮಾಲ ಅಂತ ಅಣ್ಣ ಫುಲ್ಲು ಜೀವ
ಶಿವ ಹೆಣ್ ಸಾಯಿ ಸಾಕಣ
ನಿನ್ನೆ ಬಂದಾಗ್ಲಿಂದ ಇಷ್ಟವರೆಗೂ ಕರಂಗಾಳಿ ಮಾಲ ಅದು ಇದು ಅನ್ಕಂಡು ನಾನು ಅದೇ ಇವಾಗ ಅದನ್ನ ಕಿತ್ತು ಎಳೆದು ಬಿಡ್ಬೇಕು.
ಹಿಂಡ್ತವನೆ. ಇಲ್ಲಿ ಸಾಗರ್ ಅವರು ಮತ್ತೆ ಪರ್ಚೇಸಿಂಗ್ ಏನೋ ಮಾಡಿದ್ದಾರೆ, ಆನಂದ್ ಅವರು ಪರ್ಚೇಸಿಂಗ್ ಮಾಡಿದ್ದಾರೆ. ನಾವು ಲೈಟಾಗಿ ಸ್ವಲ್ಪ ನಮ್ಮ ಯಾರಿಗೋ ಒಬ್ರು ತೊಗೊಂಡಿದ್ದೀವಿ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ.
ಹುಳಿಮಯ
ಎನಾಫ್. ಈಗ ಡಾಲಿ ಅವರು, ಡಾಲಿ ನಿಮ್ಮ ಒಪಿನಿಯನ್, ನೀವು how is your experience, ನಿಮ್ಮ ಟ್ರಿಪ್ಪು ಹೇಗಿತ್ತು, ನಿಮ್ಮ ಜರ್ನಿ ಹೇಗಿತ್ತು?
ಖರ್ಚು ತಗೊಂಡು ಹೋಯ್ತಾನೆ ಅವ್ನ ಪಾಡ್ಕೊಂಡು ಹೋಗ್ಲಿ ಸುಮ್ಮನೆ.
ಆಮೇಲೆ ಆಮೇಲೆ ಹೇಳ್ತೀನಿ.
ಲಾಸ್ಟಲ್ಲಿದೆ ರಿವ್ಯೂ.
ಲಾಸ್ಟಲ್ಲಿ ರಿವ್ಯೂ.
ನಿಮಗೆ 1 ಸ್ಟಾರ್ ಕೊಡ್ಬೇಕಾ, 2 ಸ್ಟಾರ್ ಕೊಡ್ಬೇಕಾ, ಇಲ್ಲ 5 ಸ್ಟಾರ್ ಕೊಡ್ಬೇಕಾ?
ಸೊ ಓಕೆ, ಇವಾಗ ಇಲ್ಲಿಂದ ಸೀದಾ ಬೆಳ್ಳೂರು ಕ್ರಾಸು ನಾಗಮಂಗಲಾಗೆ ನಮ್ಮ ಪಯಣ.
ನಾನು ಮಾತ್ರ ಒಂದೇ ಸ್ಟಾರ್ ಕೊಡೋದು. ಏನಕ್ಕೆ ಅಂತ ಕೇಳಿ ಈ ನನ್ನ ಮಗನಿಂದ.
ಯಾಕೆ ಬೈ
ನಿನ್ನೆಯಿಂದ ಇಷ್ಟವರೆಗೂ ಕರಂಗಾಲಿ ಮಲ ಅದು ಇದು ತಲೆ ತಿಂದಾಕ್ಬಿಟ್ಟವನೆ. ಸಾಂಗ್ ಹಾಕು ಅಂದ್ರೆ ಏನೋ ಹಾಕ್ತಾನೆ,
ಹಾಲುಂಡ
ಟೇಪ್ ರಿಕಾರ್ಡು ಟೇಪ್ ನಿದ್ದೆ ಬರ್ಸ್ಬಿಟ್ಟ, ನಿದ್ದೆ ಬರ್ಸ್ಬಿಟ್ಟ
ಟೇಪ್ ರಿಕಾರ್ಡ್ ಹಾಕ್ತಾನೆ ಅಲ್ಲಿ. ಸಿಡಿನೇ ಅಷ್ಟ ಪರವಾಗಿಲ್ಲ.
ಲೋ, ಈಗ ಈಗ ಏನು ಮಾಡ್ತೀನಿ ಅಂದ್ರೆ ಒಳ್ಳೆ ಸಾಂಗ್ ಹಾಕು.
ಅಣ್ಣ ಅಂತೂ ಬೆಳಿಗ್ಗೆ ಸಂಜೆ, ನಿನ್ನೆ ಸಂಜೆ ಅಂದರು.
ಜೋಡಿಗಳು, ಜನುಮದ ಜೋಡಿಗಳು ಸರಿಯಾಗ ಅವರಿಬ್ರುವೆ.
ಏ ಒಳ್ಳೆ ಸಾಂಗ್ ಹಾಕು ಅಂದ್ರೆ ಒಳ್ಳೆ ನಿದ್ದೆ ಬಂದ್ಬಿಟ್ಟು ನಿದ್ದೆ ಬಂದ್ಮೇಲೆ ಆಫ್ ಮಾಡ್ತೀವಿ.
ಆ ನೋಡಿದೆ ನಿದ್ದೆ ಬರಗಂಡ ಸಾಂಗ್ ಹಾಕು.
ಬ್ರೇಕ್ ಹಾಕೋರು ಎಲ್ಲಿರ್ತಿ ಗೊತ್ತಾ?
ಅಲ್ಲ ಕಣ, ಹಿಂಗೆ ನಡಿಬೇಕು.
ಬ್ರೇಕ್ ಹಾಕೋರು ಎಲ್ಲಿರ್ತಿ ಗೊತ್ತಾ ಅಡಲ್ಲಿ?
ಫೈನಲಿ ಗೈಸು ಎಲ್ಲ ಮುಗೀತು. ನಾವು ಅಂದ್ಕೊಂಡಿದ್ದೆಲ್ಲ ರೀಚ್ ಆಗಿ ಪ್ಲಾನಲ್ಲಿ ಎಕ್ಸಿಕ್ಯೂಟ್ ಆಗಿ ಸಕ್ಸಸ್ಫುಲ್ಲಿ ಆಗಿ, ಹಾಗೆ ನಮ್ಮ ಕಾರಣಕರ್ತರು ಎಷ್ಟು ಜನ ನನ್ನ ಜೊತೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ. ಸೊ ಎಲ್ಲರಿಗೂ
ನಾವಿದ್ದು ಸಾರು 1 ಗಂಟೆ ಅಲ್ಲ, 2 ಗಂಟೆ ಅಲ್ಲ, 3 ಗಂಟೆ ಆಗ್ಲಿ ಆರ್ಮಿಗಳ ತರ ಬರ್ತೀವಿ.
ಚಿರಋಣಿ ಆಗಿರ್ತೀವಿ. ಸೊ ಇವರಿಲ್ಲ ಅಂದರೆ ನಮ್ಮ ಆಸೆಗಳು ನಮ್ಮ ಬೇಡಿಕೆಗಳು ಪೂರೈಸೋಕಾಯ್ತಿರ್ಲಿಲ್ಲ. Thank you everyone.
ಅಣ್ಣ ನಾಮಲ್ಲ ನಾಮಲ್ಲ ನಾಗಮಂಗ್ಲ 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 ಅಲ್ಲ ಕಣಯ್ಯ ಇವರು ಎರಡು ಒಂದೇ ಮಾಡ್ಲ, ಎರಡು ಒಂದೇ ಮಾಡ್ಲ.
Nagamangala ಕಡೆ ಹೋಗ್ತಿದೆ. K11 K54 ಅಲ್ಲಿ ಕಡೆಯೋ ಅದೇ ಅದು ನಮ್ಮ ನಾಗಮಂಗಲ ಗಾಡಿ.
ನಾನು ಹಂಗ ಡ್ರೈವರ್ ಚೇಂಜ್ ಆಗ್ಬಿಟ್ಟು ಆಗ್ಲಿ ಅನ್ಕೋತಾನೆ.
ಸೊ ಓಕೆ, ಈಗ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ.
ಅವಳು ಬರಳು.
ನಾಳೆ ಮತ್ತೆ ಮಂಡೇ ಹೋಗಬೇಕು, ಎಕ್ಸಾಮ್ ಇದೆ ನನಗೆ, ಏನು ಪ್ರಿಪೇರ್ ಆಗಿಲ್ಲ.
ಫೋನ್ ಬರ್ತೈತೆ.
ಓಕೆ ಗೈಸ್, ಇವಾಗ ನಾವು ಕಾರಲ್ಲಿ ಸಾಂಗ್ ಹಾಕಬೇಕು.
ಒಳಗೆ
ಇಲ್ಲಿ ಸಾಂಗ್ ಹಾಕಿದ್ರೆ ಯೂಟ್ಯೂಬ್ಗೆ ಕಾಪಿರೈಟ್ ಬರುತ್ತೆ,
ಇಲ್ಲ ನಾ ಗಾಡಿನ ಓಡ್ಸಲ್ಲ.
ಯೂಟ್ಯೂಬ್ಗೆ ಕಾಪಿರೈಟ್ ಬರುತ್ತೆ, ಮರ್ಜ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ವಿಡಿಯೋ ಮತ್ತೆ ಸಿಗ್ತೀವಿ. ಊಟಕ್ಕೆ ಈವ್ನಿಂಗ್ ಆಗುತ್ತೆ, ಸಂಜೆ ನೈಟ್ ಆಗುತ್ತೆ ಹೋಗೋದು, ಮತ್ತೆ ಸಿಗುವ.
ಅಲ್ಲಿವರೆಗೂ ಕಾಯ್ತಾ ಇರಿ.
ಊಟಕ್ಕೆಲ್ಲ ನಿನ್ಸಲ ಮನೆಗೆ.
ಇದು okay.
What is your problem? ಏನು ಅವ್ರಿಗೆ ಅನ್ನೋದ್ರಿನ ಪ್ರಾಬ್ಲಮ್ಮ? ನಿನ್ನೆ ಪುನೀತ್ ಅಂದಾಗ ಯಾಕೆ ನಗಾಡ್ದೆ ಹೇಳು, ಅದಕ್ಕೆ ಆನ್ಸರ್ ಬೇಕಷ್ಟೇ. ಪುನೀತ್ಗೆ ಯಾಕಪ್ಪ ನಗಾಡ್ದೆ?
ನಿಧಾನ ನಿಧಾನ.
ಗೈಸ್, ಅಲ್ಲಿ ಚಿರತೆ ಬಂದಿದೆಯಂತೆ ಗಿಡದಲ್ಲಿ. ಫೈನಲಿ ಗೈಸ್, ಬೆಳ್ಳಿ ಕ್ರಾಸಲ್ಲಿದ್ದೀವಿ. ಚಾಟ್ಸ್ ತಿನ್ಕೊಂಡು ಹೋಗ್ಬೇಕಷ್ಟೇ ಅಷ್ಟೇ.
ಊರು ಸೇರ್ಕೊಳ್ಳೋಣ.
ಹೇ ಗೈಸ್, ನಿನ್ನೆ ನೈಟು ಬ್ಲಾಗ್ ಎಂಡ್ ಮಾಡೋಕ್ಕಾಗಲಿಲ್ಲ. ಸೊ ಎಲ್ಲರನ್ನೂ ಅವ್ರವ್ರಿಗೆ ಬಿಟ್ಟು ಬರೋದು ಸ್ವಲ್ಪ ಲೇಟ್ ಆಯಿತು. ಇವತ್ತು ಎಕ್ಸಾಮ್ ಇತ್ತಲ್ಲ, ಸೊ ಹಾಗಾಗಿ ಲೇಟ್ ಆಗಿಬಿಡ್ತು. ಸೊ ಹಾಗಾಗಿ ಮಲ್ಕೊಂಬಿಟ್ಟೆ, ಬೇಗ ಎದ್ದೇಳಬೇಕು ಎಕ್ಸಾಮ್ಗೆ ಅಂತ. ಎಕ್ಸಾಮೆಲ್ಲ ಮುಗಿಸಿ ಇವಾಗ ಮನೆಗೆ ಬಂದಿದ್ದೀನಿ. ಸೊ ಮತ್ತೆ ಬೆಂಗಳೂರಿಗೆ ಹೋಗಬೇಕು. ಯಾ, ಕೆಲವರು ನಮ್ಮನ್ನ ಬಿಟ್ಟು ತುಂಬ ಚೆನ್ನಾಗೇ ಇರ್ತಾರೆ. ಸೊ ನಾವು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಹಾಗಾಯಿತು ಹೀಗಾಯಿತು, ನಮ್ಮ ಮೈಂಡ್ ಸೆಟ್ಟಲ್ಲಿ ಅವರವರೇ ಅಂತ ನಾವು ತಿಳ್ಕೊಂಡಿರ್ತೀವಿ, ಬಟ್ ಅವರು ಆರಾಮಾಗೇ ಇರ್ತಾರೆ. ಯಾ, ಇರಲಿ, ಓಕೆ, ಒಳ್ಳೆಯದಾಗಲಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಮತ್ತೆ ಸಿಗುವ, ಅಲ್ಲಿವರೆಗೂ ಬಾಯ್.